ಎಲ್ರಿಗೂ ನಮಸ್ಕಾರ ಸೆಪ್ಟೆಂಬರ್ ಹದಿನಾರರಂದು ಅಫಜಲ್ಪುರ್ ಪಟ್ಟಣದ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯರ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಮಟ್ಟದ ಪತ್ರಕರ್ತರ ಸಮಾವೇಶಕ್ಕೆ ಅನೇಕ ಮಹಾನ್ ಗಣ್ಯರು ಈ ರಾಜ್ಯ ಕಂಡ ಒಬ್ಬ ನಿವೃತ್ತ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದಂತ ಸಂತೋಷ್ ಹೆಗಡೆ ಸಾಹೇಬರು ಶಾಂತ ವಾಗ್ಮಿಗಳಾದಂಥ ರಾಜ್ ಮೌರ್ಯ ಅವರು ಹಾಗೂ ನಟ ಚಲನಚಿತ್ರ ನಟರಾದ ಚೇತನ್ ಅಹಿಂಸಾ ಅವರು ಅದೇ ರೀತಿಯಾಗಿ ಟಿವಿ ನಿರೂಪಕಿಯರಲ್ಲೇ ತಮ್ಮ ಖ್ಯಾತಿಯನ್ನ ಗಳಿಸಿರ್ತಕ್ಕಂಥ ರಾಧಾ ಹಿರೇಗೌಡ್ರವರು ಅದೇ ರೀತಿಯಾಗಿ ಈ ನಾಡು ಕಂಡ ಒಬ್ಬ ಮಹಾನ್ ಮಠಾಧೀಶರಾಗಿರ್ತಕ್ಕಂಥ ಹವಾ ಮಲ್ಲಿನಾಥ್ ಶ್ರೀಗಳು ಹಾಗೂ ಮುರುಘರಾಜೇಂದ್ರ ಶ್ರೀಗಳು ಹಾಗೂ ನಮ್ಮ ಅಫ್ಜಲ್ಪುರ್ ಪಟ್ಟಣದ ವಿಶ್ವರಾಧ್ಯ ಶ್ರೀ ಮಹೇಂದ್ರ ಶಿವಾಚಾರ್ಯರು ಸೇರಿದಂತೆ ಮಾಲಿಕಯ್ಯ ಗುತ್ತೇದಾರ್ ಅವರು ಹಾಗೂ ಅನೇಕ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮಕ್ಕೆ ಅತಿ ಒಂದು ಮೆರವು ತಂದಿರತಕ್ಕಂತ ವಿಷಯ ತಮ್ಮೆಲ್ಲರಿಗೂ ತಿಳಿದಿದೆ ಇವತ್ತು ನಮ್ಮ ಮಾಧ್ಯಮ ಗೋಷ್ಠಿ ಮಾಡುವ ಒಂದು ವಿಷಯ ಏನಂದ್ರೆ ಈ ಕಾರ್ಯಕ್ರಮಕ್ಕೆ ಇತಿಹ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಇತಿಹಾಸದಲ್ಲಿ ಇಲ್ಲಿವರೆಗೂ ಕೂಡ ಪತ್ರಕರ್ತರ ಯಾವುದೇ ಒಂದು ಸಮಾವೇಶಕ್ಕೆ ಇಷ್ಟೊಂದು ಜನರು ಸೇರಿ ಕಾರ್ಯಕ್ರಮ ಮಾಡಿರುವುದು ಇತಿಹಾಸದಲ್ಲಿ ಮೊದಲು ಬಾರಿಗೆ ಅನ್ಕೊಂತೀವಿ ಆದರೆ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಸಹಕಾರ ನೀಡಿದ್ದಾರೋ ಅದಲ್ಲದೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ಸತತವಾಗಿ ಸುಮಾರು ಒಂದು ಐದು ಗಂಟೆಗಳ ಕಾಲ ಈ ಕಾರ್ಯಕ್ರಮ ನಡೆಯಿತು ಒಬ್ರು ಕೂಡ ತಮ್ಮ ಕುರ್ಚಿಯಿಂದ ಅಲುಗಾಡದೆ ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಂಡಿದ್ದಾರೆ ಮೊಟ್ಟ ಮೊದಲನೇದಾಗಿ ನಮ್ಮ ಬಿಜಲ್ಪುರ್ ಜನತೆಗೆ ಹಾಗೂ ನಮ್ಮ ಕಾರ್ಯ ಪತ್ರಕರ್ತರ ಧ್ ಸಂಘದಿಂದ ಧನ್ಯವಾದಗಳನ್ನು ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೇನೆ ಮತ್ತು ಇನ್ನೊಂದು ವಿಶೇಷ ಏನಂದ್ರೆ ಹಗಲು ರಾತ್ರಿ ಏನಿದೆ ಎಲ್ಲಾ ಪದಾಧಿಕಾರಿಗಳು ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಮಾಡಲು ಹಗಲು ರಾತ್ರಿ ಏನಾದ್ರೆ ಶ್ರಮ ಪಟ್ಟಿದ್ದಾರೆ ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ನಮ್ಮೆಲ್ಲ ನಾವೆಲ್ಲರೂ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇವೆ ಅದಲ್ಲದೆ ಜಿಲ್ಲಾ ನಮ್ಮ ಜಿಲ್ಲಾ ಸಂಘದ ಪದಾಧಿಕಾರಿಗಳಿಗೂ ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಗ್ಡೆ ಅವರಿಗೂ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಗ್ಲೇ ಸಾಹೇಬರಿಗೂ ಕೂಡ ನಾವು ನಮ್ಮ ಸಂಘದ ಪರವಾಗಿ ತಾಲೂಕು ಘಟಕಗಳಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ ಅದಲ್ಲದೆ ಈ ಈ ಅಫಲ್ಪುರ್ ಪಟ್ಟಣದ ಎಲ್ಲಾ ಕಾಲೇಜು ಪ್ರಾಂಶುಪಾಲರು ಇವತ್ತು ನಮಗೆ ಎಲ್ಲಾ ರೀತಿಯ ಸಹಕಾರವನ್ನ ನೀಡಿ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅದಲ್ಲದೆ ಮಹಾನ್ ಗಣ್ಯರು ಗಣ್ಯ ವ್ಯಕ್ತಿಗಳು ನಮ್ಮ ಅಫಲ್ಪುರ್ ಆ ರಾಜಕೀಯ ಧೂರಿಣರು ಹಾಗೂ ನಿವೃತ್ತ ಶಿಕ್ಷಕರು ಸೇರಿದಂತೆ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ನಮ್ಮ ಒಂದು ಒಂದು ಬುದ್ಧಿಯ ವಿವೇಚನೆಗೆ ತಕ್ಕಂತೆ ನಾವು ಸಾಧಕರನ್ನ ಸನ್ಮಾನವನ್ನ ಕೂಡ ಆ ಕಾರ್ಯಕ್ರಮದಲ್ಲಿ ಮಾಡಿದ್ದೇವೆ ಅದಕ್ಕೆ ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ ಎಲ್ಲರಿಗೂ ಕೂಡ ನಮ್ಮ ತಾಲೂಕು ಘಟಕದ ವತಿಯಿಂದ ನಾವು ಅವರಿಗೆ ಹೃದಯ ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತೇವೆ ಈ ರೀತಿ ಇದೇ ರೀತಿಯಾಗಿ ಪತ್ರಕರ್ತರಿಗೆ ಯುವ ಪತ್ರಕರ್ತರ ಬಳಗಕ್ಕೆ ನಿಮ್ಮ ಅಬ್ಜಲ್ಪುರ್ ಜನತೆಯ ಎಲ್ಲಾ ರೀತಿಯ ಸಹ ಸಹಾಯ ಸಹಕಾರ ಇರಲಿ ಅಂತೇಳಿ ತಮ್ಮಲ್ಲೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಸಹಕಾರ ಮಾಡಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಹೃದಯ ಪೂರ್ವಕ ನಮ್ಮ ತಾಲೂಕು ಘಟಕದಿಂದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ